ಆಗಸ್ಟ್ 22ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಹಾಗೂ ರಾಜ್ಯಪಾಲರ ವಿರುದ್ಧ ನಡೆದ ಪ್ರತಿಭಟನೆ ವಿರೋಧಿಸಿ ಬಿಜೆಪಿಯಿಂದ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಯಲಿದ್ದು, ಜಿಲ್ಲೆಯಲ್ಲಿಯೂ ಪ್ರತಿಭಟನೆ ನಡೆಯಲಿದೆ ಎಂದು ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿ ಜನರಲ್ ತಿಮ್ಮಯ್ಯ ವೃತ್ತದಿಂದ ಜಿಲ್ಲಾಡಳಿತ ಭವನ ತನಕ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಲಾಗುವುದು. ಮೂಡಾ ಹಗರಣ, ವಾಲ್ಮೀಕಿ ನಿಗಮದ ಅವ್ಯವಹಾರದ ಬಗ್ಗೆ ತನಿಖೆ ನಡೆಯುತ್ತಿದೆ. ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಮಾತ್ರಕ್ಕೆ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಿರುವುದು ಸರಿಯಲ್ಲ. ಈ ಹಿಂದೆ ಬಿಎಸ್ ಯಡಿಯೂರಪ್ಪ ವಿರುದ್ಧವೂ ಆರೋಪ ಬಂದಾಗ ಅವರು ರಾಜೀನಾಮೆ ನೀಡಿ ತನಿಖೆ ಎದುರಿಸಿದ್ದರು. ಸಿದ್ದರಾಮಯ್ಯ ಕೂಡ ಇದೇ ರೀತಿ ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಎಂದರು. ಜಿಲ್ಲಾ ವಕ್ತಾರ ತಳ್ಳೂರು ಕಿಶೋರ್ ಕುಮಾರ್, ವಕ್ತಾರ ಬಿ ಅರುಣ್ ಕುಮಾರ್ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ನಗರ ಮಂಡಲ ಅಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಹಾಜರಿದ್ದರು.
ಅದನ್ನ ಇಲ್ಲಿ ಅವರಿಗೆ ಉತ್ತರ ಕೊಡಬೇಕಾಗ್ತದೆ. ಏನೋ ಮಾಡಬಾರ್ದು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಅವತ್ತು ಬೊಬ್ಬೆ ಹೊಡೆದ್ರಲ್ಲ, ಇವತ್ತು ಕಾಂಗ್ರೆಸ್ ನಾಯಕರು ಆ ಡಯಸ್ ಅಂತ ಪ್ರಕರಣವನ್ನ, ಆ ಪ್ರತಿಕೃತಿ ದಾನ ಮಾಡಿದ ಪ್ರಕರಣವನ್ನ ಯಾವ ರೀತಿ ಸಮರ್ಥಿಸ್ಕೊಳ್ತಾರೆ ಅಂತ ಹೇಳೋದನ್ನ ಭಾರತೀಯ ಜನತಾ ಪಕ್ಷ ಕಾದ್ ನೋಡ್ತಾ ಇದೆ.
ಭಾಗ್ಯವನ್ನು ಕೊಡುವುದರ ಮೂಲಕ ಜನರ ಗಮನವನ್ನು ಸೆಳೆಯುವುದರೊಂದಿಗೆ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಬಿಟ್ಟಿಯನ್ನು ಘೋಷಣೆ ಮಾಡೋದು, ಈಚೆ ನಾವು ಕೊಳ್ಳೆ ಹೊಡಿಬೋದು ಅಂತ ಹೇಳುವ ಯೋಚನೆಯನ್ನು ಇಟ್ಟಿದ್ದರೆ ದಯವಿಟ್ಟು ಮರೆತುಕೊಳ್ಬೇಕು. ಇದು ಅದೇ ರೀತಿ ಕಾಣ್ತಾ ಇದೆ. ಜನರಿಗೆ ಈ ಸೈಡಿಂದ ಕೊಡೋದು, ಈ ಸೈಡಿಂದ ನಾವು ಕಿತ್ಕೊಳ್ಬೋದು ಅಂತ ಹೇಳುವಂಥ ಲೆಕ್ಕದಲ್ಲಿ ವಾಲ್ಮೀಕಿ ನಿಗಮ 187 ಕೋಟಿ ರೂಪಾಯಿಗಳು, SC ST ಕೋಟಾದಡಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳು, ಮೂಡ ಹಗರಣಗಳು. ಏನು ಇವ್ರ ಕತೆ? ರಾಜಕೀಯದ ಕೊನೆ ಅಧ್ಯಾಯ ಅಂತ ಕಾಣ್ತದೆ ಸಿದ್ದರಾಮಯ್ಯನವರದು. ಆದಷ್ಟು ಮಾಡ್ಕೊಳ್ಳೋಣ, ವಿಚಿತ್ರವಾಗಿ ನಡ್ಕೊಳ್ತಿರೋದು, ವಿಚಿತ್ರವಾಗಿ ಹೇಳಿಕೆಯನ್ನು ಕೊಡುವಂಥದ್ದು. ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿಯನ್ನಿಲ್ಲ, ಕಪ್ಪು ಚುಕ್ಕಿಯನ್ನು ತರಲಿಕ್ಕೆ ವಿರೋಧ ಪಕ್ಷದವರು ಮಾಡ್ತಿರುವಂಥ ನಾಟಕ ಅಂತ ಹೇಳ್ತಿರುವವರು, ಅವ್ರು ತಮ್ಮ ವಾಚ್ ಹಗರಣದಲ್ಲಿ ಏನಾಯಿತು? ಇವತ್ತು ಮೂಡ ಹಗರಣದಲ್ಲಿ ಏನಾಗ್ತಾ ಇದೆ? 2011ರಲ್ಲಿ ನೀವು ಹೇಳ್ತೀರಾ ದಯವಿಟ್ಟು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇವತ್ತು 2024ರಲ್ಲಿ ಹೇಳ್ತಿದ್ದೀರಾ ನಾನು ಯಾಕೆ ಕೊಡಬೇಕು ಅಂತೇಳಿ. ನಾಲಿಗೆ ಒಂದೇ ಇರಬೇಕಲ್ಲ ನಿಮಗೂ ಅವರಿಗೂ. ನೀವು ಮುಂದುವರಿಯೋದಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ, ಆದರೆ ತನಿಖೆಯನ್ನು ಎದುರಿಸಿ ಅಲ್ಲಿವರೆಗೆ ರಾಜೀನಾಮೆಯನ್ನು ಕೊಡಿ. ಏನು ಕೊಡಗಿನಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿದೆ, ರಾಜ್ಯದಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ತಾ ಇದೆ, ಯಾವುದೇ ಶಾಸಕರಿಗಾಗಲಿ ಯಾವುದೇ ಮಂತ್ರಿಗಳಿಗಾಗಲಿ ಏನು ಹಣವನ್ನು ನೀವು ಕೊಡ್ತಾ ಇದ್ದೀರಿ? ಹೋದಲ್ಲೆಲ್ಲ ಹಗರಣಗಳ ಸುರಿಮಳೆಗಳು ಇವ್ರದ್ದು. ಪುನಃ ಪ್ರತಿಭಟನೆಯನ್ನು ಮಾಡ್ತಿದ್ದೀರಿ. ನಾಚಿಕೆ ಆಗಬೇಕು ನಿಮಗೆ ಈ ಪ್ರತಿಭಟನೆಯನ್ನು ಮಾಡಲಿಕ್ಕೆ. ಅಭಿವೃದ್ಧಿ ವಿಷಯಗಳಲ್ಲಿ ಪ್ರತಿಭಟನೆ ಮಾಡಿ, ನಾವು ಸಾಥ್ ಕೊಡ್ತೀವಿ. ಕೊಡಗಿನಲ್ಲಿ ಆಗಿರ್ತಕ್ಕಂಥ ಮಳೆಗಾಲ ಪರಿಹಾರಕ್ಕೆ ಏನಾದ್ರು ಮಾಡಿದ್ದೀರಾ?
ಸರ್ಕಾರ ಬಂದು ವರ್ಷಗಳೇ ಕಳೀತು, ಏನು ಅಭಿವೃದ್ಧಿಯನ್ನು ಮಾಡಿದಿರಿ? ನಮ್ಮ ಹಳೆಯ ಶಾಸಕರು ಏನು ಕೆಲಸ ಮಾಡಿದರೆ ಅದೇ ಕೆಲಸಗಳು ಆಗ್ತಾ ಇದೆ. ಏನೋ ತಾವು ಕೆಲಸ ಮಾಡಿದ್ರೆ ತೋರಿಸ್ಬೋದಲ್ಲ. ಆದ್ದರಿಂದ ಸಿದ್ದರಾಮಯ್ಯನವರೇ, ದಯಮಾಡಿ ನೀವು ಕುಮಾರಸ್ವಾಮಿ ಅವರ ಮೇಲೆ, ಜೊಲ್ಲೆಯವರ ಮೇಲೆ, ನಿರಾಣಿ ಮೇಲೆ ಗೋಬಿ ಕೊಡಿಸೋದನ್ನು ಬಿಟ್ಟು ನೀವು ಅವರಿಗೆಲ್ಲ ಒಂದು ಮಾರ್ಗದರ್ಶಕರ ರೀತಿಯಲ್ಲಿ ರಾಜೀನಾಮೆಯನ್ನು ಕೊಡೋದ್ರ ಮುಖಾಂತರ ನಾಗೇಂದ್ರನವರ ರೀತಿಯಲ್ಲಿ ತಾವು ಜೈಲು ಅನುಭವಿಸೋದು ಬೇಡ ಅಂತ ಹೇಳುವ ವ್ಯವಸ್ಥೆ ಇರಬೇಕಾದ್ರೆ ತಾವು ದಯವಿಟ್ಟು ರಾಜೀನಾಮೆ ಕೊಡಬೇಕು ಅಂತೇಳಿ ವಕ್ತಾರನಾಗಿ ನಾನು ಹೇಳಿಕೊಳ್ತಿದ್ದೇನೆ.
ಯಡಿಯೂರಪ್ಪನವರು ಇದೇ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಪಡೆದು ಕಾನೂನು ಕ್ರಮವನ್ನು ಕಾನೂನು ರೀತಿಯಲ್ಲಿ ಎದುರಿಸ್ತಿದ್ದಾಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಇವತ್ತು ಆಗ ಇದ್ದಂಥ ಹಂಸರಾಜ್ ಭಾರದ್ವಾಜ್ ಅವರು ಏನು ಅನುಮತಿ ಕೊಟ್ಟ ತಕ್ಷಣ ಯಡಿಯೂರಪ್ಪನವರು ರಾಜೀನಾಮೆ ಮಾಡಿ ಕಾನೂನು ಹೋರಾಟವನ್ನು ಮಾಡಿದ್ರು. ಇವತ್ತು ಅಹಿಂದದ ಹೆಸರಿನಲ್ಲಿ ಅಹಿಂದ ಅಂತ ಹೇಳುವಂಥ ಒಂದು ಸಂಘಟನೆಯನ್ನೇ ರಕ್ಷಾ ಕವಚವಾಗಿ ಮಾಡಿಕೊಂಡು ಸಿದ್ದರಾಮಯ್ಯನವರು ಆ ಅಪರಾಧ ಮಾಡಿದ್ರು, ಅದರಿಂದ ನುಣುಚಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಮಾತೆತ್ತಿದ್ರೆ ಅಹಿಂದ ನಾಯಕ ತೇಳುವಂಥ ಸಿದ್ದರಾಮಯ್ಯನವರು ತಾನು ಈ ಹಗರಣದಲ್ಲಿ ಭಾಗಿಯಾಗಲ್ಲದೆ ಇದ್ದಿದ್ರೆ ಕಾನೂನು ಹೋರಾಟವನ್ನು ಮಾಡಿ ಕಾನೂನು ಎಲ್ಲರಿಗೂ ಒಂದು ಅವಕಾಶ ಇದೆ, ತಾನು ನಿರಪರಾಧಿ ಅಂತ ಹೇಳುವಂಥ ಸಾಬೀತು ಮಾಡಿಕೊಳ್ಳುವಂಥ ಒಂದು ಅವಕಾಶ ಇತ್ತು. ಆದರೆ ಇವತ್ತು ಅಹಿಂದದ ಹೆಸರಿನ ಮೂಲಕ ತನ್ನ ರಕ್ಷಣೆಯನ್ನು ತಾನು ಮಾಡ್ಕೊಳ್ಳೋಕ್ಕೆ ಹೊರಟಿದ್ದಾರೆ. ಇದರ ಮಧ್ಯೆ ರಾಜ್ಯಪಾಲರನ್ನ ಗುರಿಯಾಗಿಟ್ಕೊಂಡು ನಿನ್ನೆ ಮಂಗಳೂರಿನಲ್ಲಿ ನಡೆದಂಥ ಒಂದು ಪ್ರತಿಭಟನೆಯಲ್ಲಿ ಆ ಪಕ್ಷದ ವಿಧಾನ ಪರಿಷತ್ನ ಸದಸ್ಯರಾದಂಥ ಐವನ್ ಡಿಸೋಜ ಅವರು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾರೆ. ಬಾಂಗ್ಲಾದೇಶದಲ್ಲಿ ಆದಂಥ ದಂಗೆ ಭಾರತದಲ್ಲೂ ಆಗ್ತದೆ, ಆ ಮೂಲಕ ಕೇಂದ್ರ ಸರ್ಕಾರವನ್ನ ದಂಗೆಯ ಮೂಲಕ ಒಬ್ಬ ಪ್ರಾಮಾಣಿಕ ಪ್ರಧಾನಮಂತ್ರಿಯನ್ನ ಕೆಳಗಿಳಿಸುವಂತ ಪ್ರಯತ್ನ ಮಾಡ್ತೀವಿ ಅಂತೇಳಿ ನೇರವಾಗಿ ಒಂದು ದೇಶದ್ರೋಹಿ ಹೇಳಿಕೆಯನ್ನ ಕೊಡ್ತಾರೆ. ಒಂದು ವರ್ಗವನ್ನು ಮೆಚ್ಚಿಸಕ್ಕೋಸ್ಕರ, ಅವರನ್ನ ಪ್ರಚೋದನೆಗೊಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಬಾಂಗ್ಲಾದೇಶದಲ್ಲಿ ಆದಂಥ ಪರಿಸ್ಥಿತಿ ಭಾರತದಲ್ಲೂ ಆಗ್ತದೆ ಅಂತ ಹೇಳುವ ಮೂಲಕ ಆ ಷಡ್ಯಂತ್ರದ ಹಿಂದೆ ತಾನೂ ಇದ್ದೇನೆ ಅಂತ ಹೇಳುವಂಥ ಒಂದು ಸಂದೇಶವನ್ನ ಐವನ್ ಡಿಸೋಜ ಅವರು ಕೊಟ್ಟಿದ್ದಾರೆ. ಸರ್ಕಾರ, ಪೊಲೀಸ್ ಇಲಾಖೆ ತಕ್ಷಣ ಎಚ್ಚೆತ್ಕೊಂಡು ಈ ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟಂತ ಐವನ್ ಡಿಸೋಜ ಅವರನ್ನ ಬಂಧನ ಮಾಡಬೇಕು. ಆ ಮೂಲಕ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಬಿಜೆಪಿ ವತಿಯಿಂದ ಕೇಳ್ಕೊಳ್ತಿದ್ದೀವಿ.